ನನಗೆ ಕೊಟ್ಟಿದ್ದಾರೆ Oats.
ಫಸ್ಟ್ ದಿನ ಲೇಟಾಗಿ ಹೋಗ್ತಾರೋ ಗೂಗಲ್. ನಾವು ಫುಡ್ ಅನ್ಕೊಂಡ್ವಿ, ಬಟ್ ಫುಡ್ ಅಲ್ಲ. ಬೇಗ ತೋರ್ಸೆ.
First day office.
ಆಫೀಸ್ಗೆ 9:14 ಬಿಡ್ತಾ ಇದೀನಿ ಇಲ್ಲಿಂದ. ಆಲ್ರೆಡಿ ತುಂಬಾ ಸತಿ ಹಾಕಿದೀನಿ ಆಫೀಸ್ಗೆ.
8 ಇದ್ದಿದ್ದು 39 ಕೊಡು ಅಂದೆ ತಾನೆ ನೀನು? 38.
Hello guys, good morning. So ಇವತ್ತು ಮಂಡೇ. ವ್ಯೂ ತೋರಿಸ್ತೀನಿ, ನೋಡ್ಕೊಂಬಿಡಿ. ಗೋಲ್ಫ್ ವ್ಯೂ ಚೆನ್ನಾಗಿದೆಯಾ? ಸೌಂಡ್ ಮಾಡಬೇಡ ಮೇಕ, ಬಂದೇ ಬಿಡು. ಸೊ ಹೆಂಗೆ ಕಾಣಿಸ್ತಾ ಇದ್ದೀನಿ ಹೇಳಿ. ಇನ್ನೂ ಏನು ಮೇಕಪ್ ಏನು ಮಾಡ್ಕೊಂಡಿಲ್ಲ, ಮೇಕಪ್ ಮಾಡಲ್ಲ ನಾನು, ಮಾಡ್ತೀನಿ, ತೋರಿಸ್ತೀನಿ. ಸೊ ಇವತ್ತು ನಂದು First day office. ಎಲ್ಲಿ ಇನ್ನೊಂದು ಕಂಪನಿಗೆ ಜಾಯ್ನ್ ಆದೆ. ಸೊ ಅಲ್ಲಿ First day office. ಒಂಚೂರು ಮೇಕಪ್ ಮಾಡ್ಕೊಂಡು ಹಂಗೆ ಮಾತಾಡ್ತೀನಿ ಬನ್ನಿ. ಇದು ನಂದು ಹಾಕ್ತೀನಿ, ಹಿಮಾಲಯ ಫುಲ್ ಬೆಳ್ಳಕ್ಕಾಗಲಿ ಅಂತ ಅಂದ್ಬಿಟ್ಟು. ಟೈಮ್ ಆಗಿದೆ ಆ್ಯಕ್ಚುಲಿ. ನನಗೆ ಆಫೀಸ್ ಇರೋದು 9:30ಗೆ. ಅವ್ರು ಕ್ಯಾಬ್ ಅಲೌಟ್ ಮಾಡಿದ್ರು, ಅದಕ್ಕೆ ನಾನು ಹೋಗಿಲ್ಲ. 8:40ಗೆ ಫೋನ್ ಮಾಡಿದ, 9:30ಗೆ ಇರೋದಕ್ಕೆ. ಸೊ ನಾನು ಅಣ್ಣ ನೀವು ಹೋಗ್ಬಿಡಿ ಅಂತ ಅಂದೆ. ಇಲ್ಲಿ ತೆಲುಗು, ಇಲ್ಲಿ Hyderabad ಇಗೆ ಬಂದ್ರೂ ಹಿಂದಿಲೇ ಮಾತಾಡ್ತಾರೆ, ತೆಲುಗುಲ್ಲಿ ಯಾರೂ ಮಾತಾಡಲ್ಲ. ಬೆಂಗಳೂರಲ್ಲೂ ಹಿಂದಿಲೇ ಮಾತಾಡ್ತಾರೆ. ಸೊ ಲಿಪ್ ಜೆಲ್, ಅದ್ರ ಮೇಲೆ ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ತೀನಿ. ಲಿಪ್ಸ್ಟಿಕ್ ಇಲ್ಲಿತ್ತಲ್ಲೇ ನಿಂದೆ
ಅಲ್ಲೇ ಇದೆ ನೋಡು.
ಕಾಣಿಸ್ತಾ ಇದೆ ನಿಮಗೆ?
ಹ್ಞೂ, ಸೀಸರ್ ಮುಂದೆ.
ಓ ಸರಿ, ಟೈಮ್ ಆಗಿದೆ ಅಲ್ಲ, ಅದಕ್ಕೆ ನಾನು ಆಫೀಸಲ್ಲಿ ನೋಡಿಬಿಟ್ಟು ಯಾರಿದು ಚೈಲ್ಡ್ ಅನ್ಕೊಂಡಿಲ್ಲ ಅಂದರೆ ಸಾಕು. ಫೈನಲಿ ಇದೆಲ್ಲ ಔಟ್ಫಿಟ್ಟು, ಇದೆಲ್ಲ ಆಲ್ರೆಡಿ ತುಂಬ ಸತಿ ಹಾಕಿದ್ದೀನಿ ಆಫೀಸ್ಗೆ, ಹಳೆಯ ಆಫೀಸ್ಗೆ. ಸೊ ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿಬಿಡಿ. ಹಿಂಗೆ ಹೋಗ್ತೀನಿ, ತಲೆ ಒಂಚೂರು ಬಾಚ್ಕೊತೀನಿ. ಸೊ ಹೋಗಿ ಬಂದರೆ ಹೇಳ್ತೀನಿ ಹೆಂಗಿತ್ತು ಆಫೀಸು, ಏನು ಕತೆ ಎತ್ತ ಎಲ್ಲ ಹೋಗಿ ಬಂದ್ಬಿಟ್ಟು ಮಾತಾಡೋಣ. ಟೈಮ್ ಆಗಿದೆ, 9:30 ಆಫೀಸು, 9:12 ಆದ್ರೂ ನಾನು ಇಲ್ಲೇ ಇದ್ದೀನಿ.
ಏ ಬಾ, ಟೈಮ್ ಆಯ್ತು.
ಬಾಯ್, ಟೇಕ್ ಕೇರ್. ಸಂಜೆ ಗೈಸ್, ನನ್ನ First day office, wish me luck. ಏನು ಅಂದರೆ ಚೆನ್ನಾಗಾಗಲಿ ಅಂತ ಹೇಳಿ. ನಾನೇನು ಅವರು ತುಂಬ ಇಮೇಲ್ಸ್ ಕಳಿಸಿದ್ದಾರೆ, ಓಕೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ, ಅದು ಅಪ್ಲೋಡ್ ಮಾಡಿ, ಇದು ಅಪ್ಲೋಡ್. ನಾನು ಏನೂ ಅಪ್ಲೋಡ್ ಮಾಡಿಲ್ಲ. 9:30 ಇರೋ ಆಫೀಸ್ಗೆ 9:14ಗೆ ಬಿಡ್ತಾಯಿದ್ದೀನಿ. ಇಲ್ಲಿಂದ ಮತ್ತೆ 15 ಮಿನಿಟ್ಸ್ ಜರ್ನಿ. ಇನ್ನು ಅವ್ರಿಗೆ ಕ್ಯಾಬ್ಗೂ ಹೇಳಿಲ್ಲ. ನೋಡೋಣ ಏನೇನಾಗುತ್ತೆ, ಎಷ್ಟು ಗಂಟೆಗೆ ಹೋಗ್ತೀನಿ ಅಂತ. ನಂದು ಹಳೆ ಆಫೀಸಲ್ಲೂ ಫಸ್ಟೇ ಲೇಟ್, ಅದು 2.5 ಅವರ್ಸ್ ಲೇಟ್. ಇವತ್ತು ಮೇ ಬಿ ಒಂದು 30 ಮಿನಿಟ್ಸ್ ಮ್ಯಾಕ್ ಲೇಟಾಗಿ ಹೋಗ್ತೀನಿ ಅನಿಸುತ್ತೆ. ಲಿಫ್ಟ್ ಬಂದಿಲ್ಲ, ವೆಯ್ಟ್ ಮಾಡಿ. ಹೆಂಗೆ ಅನ್ನಿಸ್ತಿದೆ ನನ್ನ ಫಸ್ಟೇ?
ನೋಡೋಣ.
ನೋಡೋಣ.
ಫಸ್ಟ್ ದಿನ ಲೇಟಾಗಿ ಹೋಗ್ತಾರೋ ಗೂಗಲ್.
ನನ್ನ ಫಸ್ಟೇ ಯಾವಾಗಲೂ ಲೇಟ್, ಈಗಲೂ ಲೇಟ್.
ನಾನು ಟ್ರೈ ಮಾಡ್ತಾಯಿದ್ದೀನಿ ಅದನ್ನು, ಅಂದರೆ ಲೇಟಾಗಿ ಹೋಗೋದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ, ಬಟ್ ಆಗ್ತಾಯಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಆಗ್ತಾಯಿಲ್ಲ. ನನಗೀಗ ಏನು ಅನ್ನಿಸ್ಬಿಟ್ಟಿದೆ ಅಂತಂದರೆ ನಾನು ಬೈ ಬಾರ್ನ್ ಲೇಟ್ ಅಂತ ಅನ್ನಿಸ್ಬಿಟ್ಟಿದೆ. ಅದಕ್ಕೆ ಓಕೆ ರೇಖಾ ಚಿಲ್ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ಗೊತ್ತಿಲ್ಲ ಯಾರ್ಯಾರು ಏನಂತ ಥೂ ಅಂತ ಹೋಗಿದ್ದಾರೆ ಅಂತ. ಆಫೀಸ್ ಕ್ಯಾಬ್ ಬೇರೆ ಸ್ಕಿಪ್ ಮಾಡಿದ್ದೀನಿ, ನೋಡೋಣ. ಓಕೆ ಬೈ, ಸಂಜೆ ಬಂದ್ಬಿಟ್ಟು ಮಾತಾಡ್ತೀನಿ ಹೆಂಗಿದೆ ಏನು ಕತೆ ಅಂತ.
ಬಾಯ್.
ಬೈ. 9:34.
ಹಾಂ.
ಇನ್ನೂ ಯಾರಾದರೂ ಬರ್ತಾರೆ ಅನ್ಸುತ್ತೆ. ಚೆನ್ನಾಗಿ ಬರ್ತಿದ್ದೀನಿ ಅದು. ಹಲೋ ಎವ್ರಿವನ್, ಮತ್ತೆ ಮತ್ತೆ welcome ಮಾಡ್ತಾ ಇದ್ದೀನಿ. ಇದು ಮೂರನೇ ಸತಿ welcome to my blogs. So ಅವತ್ತು ಆಫೀಸ್ಗೆ ಹೋಗಿದ್ದ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಂದರೆ ಹೋಗಿದ್ದು ಮಾಡಿದ್ದೀನಿ. ಸೊ ಬಂದಾದಮೇಲೆ ಮಾಡೋಕ್ಕಾಗಲಿಲ್ಲ, ಅಂದರೆ ತುಂಬ 6:30ವರೆಗೂ ಆಫೀಸ್ ಆಯಿತು. ಸೊ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇದು second day of the office. So ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನಿನ್ನೆ ಆಫೀಸ್ ಓಕೆ ಚೆನ್ನಾಗಿತ್ತು, ನಾರ್ಮಲಾಗಿ ಹೋಯಿತು. ಏನಷ್ಟು ಅಂದರೆ ತುಂಬ ಮೀಟಿಂಗ್ಸ್ ಅದು ಇದು ಎಲ್ಲನೂ ಇತ್ತು. ಬಟ್ ಈಗ ಇವತ್ತು ಸ್ವಲ್ಪ ಕಮ್ಮಿ ಇತ್ತು. 3:30ಗೆ ನಾವು ವಾಪಸ್ ಬಂದೆ. ನಿನ್ನೆ ಏನೇನೋ ಕೊಟ್ಟಿದ್ದಾರೆ ಆಫೀಸಲ್ಲಿ. So I just want to show that, ಅದಕ್ಕೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಕೊಡ್ತಿದ್ದಾರೆ ಅಂದರೆ ಗುಡೀಸ್ ಬ್ಯಾಗ್ ಕೊಟ್ಟಿದ್ದಾರೆ. ಸೊ ನಾನು ಹೋಗ್ತಿರೋ ಕಂಪ್ನಿ PepsiCo. PepsiCo ಎಲ್ಲರಿಗೂ ಗೊತ್ತಿರುತ್ತೆ, PepsiCo ಎಲ್ಲರಿಗೂ ಗೊತ್ತಿರುತ್ತೆ. ಇವನ್ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳಿಗೂ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಬನ್ನಿ, ಫಸ್ಟ್ ನಾನು ತೋರಿಸ್ತೀನಿ ಏನು ಕೊಟ್ಟಿದ್ದಾರೆ ಅಂತ. ಇದೊಂದು ಡಬ್ಬ ಕೊಟ್ಟಿದ್ದಾರೆ. ಸೊ ನಾನು ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೀನಿ, ನಿಮಗೆ ತೋರ್ಸೋಣ ಅಂತ ಮತ್ತೆ ತೋರಿಸ್ತಿದ್ದೀನಿ ಅಷ್ಟೇ. ಒಂದು ಬಾಟಲ್. ಸೊ ಇದು ನಮ್ಮದು ಕಂಪ್ನಿದು ಮೋಟೋ, ಡೇರ್ ಫಾರ್ ಬೆಟರ್. ಹಾಂ, ಮೇಘಕ್ಕ ಅವ್ರು ಹೇಳ್ತಾ ಇದ್ರು ಅಲ್ಲಿ ಎಂತಪ್ಪ ಗ್ರೂಪ್ ಫೋಟೋ ಇತ್ತು, ಓಕೆನಾ? ಗ್ರೂಪ್ ಫೋಟೋ ತೆಗೆಸ್ಕೊಬೇಕಾದ್ರೆ ಕಂಪ್ನಿದು ಇದನ್ನು ಮಾಡಿ, ಏನದು ಅದೇ ಸೈನ್ ಸಮಥಿಂಗ್ ಏನೋ ಮಾಡಿ ಅಂತ ಹೇಳ್ತಾರೆ. ನಂಗೆ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಆಮೇಲೆ ಅವ್ರು ಹೇಳೋದು ಇದಂತ ನಮ್ಮ ಕಂಪ್ನಿದು ಅದೆಂಥದ್ದು, ಓಕೆ ಅದೆಂಥದ್ದು ನನಗೂ ಗೊತ್ತಿಲ್ಲ. ಆಮೇಲೆ ಕ್ಯೂಟಾಗಿದೆ ಅಲ್ಲ, ಟಿಂಗ್. ಸೊ ಒಂದು ಮಗ್ ಕೊಟ್ಟಿದ್ದಾರೆ. ಸೊ ಹಾಗೆ ಡೇ ಫಾರ್ ಬೆಟರ್.
ಆಮೇಲೆ ಒಂದು ಪೆನ್ ಕೊಟ್ಟಿದ್ದಾರೆ, ಒಂದು ಪೆನ್ ಕೊಟ್ಟಿದ್ದಾರೆ. ಇದ್ರ ಮೇಲೂ same PepsiCo dare for better. ಅದು ಟ್ರೂತ್ ಆ್ಯಂಡ್ ಡೇರ್ ಆಡ್ತೀವಿ ಅಲ್ಲ, ಆ ಥರ ಇದ್ದಂಗಿದೆ. ಸೊ ಅದಾದಮೇಲೆ Oats. ಇದು ನಮ್ಮ ಕಂಪ್ನಿಯಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು, ಓಕೆ. ಅಂದರೆ ಈಗ ನಾನು ಹೋಗ್ತಾ ಇರೋ ಕಾರ್ಪೊರೇಟ್ ಆಫೀಸಲ್ಲೆಲ್ಲ, ಬಟ್ ಇದು ನಮ್ಮ ಕಂಪ್ನಿಯಲ್ಲೇ ಮಾಡೋದು. ಸೊ ಯಾರು ಈ Oats ತಿಂತಾ ಇದ್ದಾರೆ ಅವರೆಲ್ಲ ನೆನ್ಪಿಟ್ಕೊಳ್ಳಿ, I am working for it. Then ಯಾರ್ಯಾರನ್ನು expect ಮಾಡ್ದಲೇ ಇರೋ ಅಂಥದ್ದೊಂದು ಕೊಟ್ಟಿದ್ದಾರೆ. ಏನು ಅಂತ ಅಂದರೆ, ಯಾರಾದರೂ ನನ್ನ ಹೇಳೋಕ್ಕಿಂತ ಮುಂಚೆ ಏನಾದರೂ ಗೆಸ್ ಮಾಡಿದರೆ ಜಸ್ಟ್ ಕಮೆಂಟ್ ಮಾಡಿ ಏನು ಕೊಟ್ಟಿರ್ತಾರೆ ಅಂತ ಅಂದ್ಬಿಟ್ಟು. ನೀವು ಯಾರು ಅಂದ್ಕೊಂಡಿರಲ್ಲ ನಮ್ಮ ಯಾವ್ದಾದ್ರು ಆಫೀಸಲ್ಲಿ ಗುಡೀಸ್ ಆಗಿ ಇದನ್ನು ಕೊಡ್ತಾರ ಅಂತ ಅಂದ್ಬಿಟ್ಟು. ಸೇಮ್ ಎಸ್ Oats ಯಾರಿಗೂ ಕೊಟ್ಟಿರಲ್ಲ, ಯಾರ್ಯಾರಿಗೂ ಕೊಟ್ಟಿರಲ್ಲ Oats. ನನಗೆ ಕೊಟ್ಟಿದ್ದಾರೆ Oats. ನನ್ಗೆ ಗೊತ್ತಿಲ್ಲ ನಾನು ಯಾವಾಗ ಮಾಡ್ಕೊತಿದ್ದೀನಿ ಏನು ಕತೆ ಅಂತ. ಮೈಟ್ ಬಿ ಅಮ್ಮಂಗೆ ಕೊಡ್ತೀನಿ, ಅಮ್ಮಂಗೆ ಇಲ್ಲ ಮೇಘಕ್ಕ ತೊಗೊಂಡು ಹೋಗ್ತಾರೆ ಅನಿಸುತ್ತೆ. ಇದು ಜಸ್ಟ್ 60 ರುಪೀಸ್ ಅಷ್ಟೇ. ಜುಲೈ 25th 25 last ಆಗುತ್ತೆ. 60 ರುಪೀಸ್ ಚಿಕ್ಕ ಪ್ಯಾಕೆಟ್. ಬಟ್ ಆಫೀಸಲ್ಲಿ ಎಷ್ಟೇ ತಿಂದ್ರೂ ಫ್ರೀ. ಮತ್ತು ಇನ್ನು ವೆಂಡಿಂಗ್ ಮಿಷಿನಲ್ಲೂ ಇರುತ್ತೆ, ವಿತೌಟ್ ಪೇ ಮಾಡ್ದಲ್ಲೇ ಏನು ಬೇಕಾದ್ರೂ ಎತ್ಕೊಂಡ್ಬರ್ಬೋದು. ಸೊ ಅದಾದಮೇಲೆ ಟೆಂಗ್ ಟೆಂಗ್ ಟೆಂಗ್. ಮೇಕ, ನಿನಗೇನು ಅನ್ನಿಸ್ತು ನೋಡಿ ಇದನ್ನು?
ಹೇಳ್ಬಿಡ್ತೀನಿ, ನನಗೆ ಗೊತ್ತು ಏನು.
ನಿನಗೇನು ಅನ್ನಿಸ್ತು ಅಂತ ಹೇಳು.
ಏ, ಏನು ಅನ್ಸಲ್ಲ, ಬೇಗ ತೋರ್ಸು.
ಟೆಂಗ್ ಟೆಂಗ್. ಸರಿ, ಆ್ಯಕ್ಚುಲಿ ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ವಿ, ಈಗ ತಾನೇ ಅಲ್ಲಿಂದ ತೊಗೊಂಬಂದು ವೀಡಿಯೋ ಮಾಡಬೇಕು ಅಂದರೆ ಮೇಘಕ್ಕೂ ನಾನು ಕುಡಿಯೋಕ್ಕೆ ಕೊಟ್ಟಿಲ್ಲ ಲಿಟ್ರಲಿ. ವೀಡಿಯೋ ಮಾಡಬೇಕು, ತೋರಿಸ್ಬೇಕು ಸುಮ್ಮನಿರು ಅಂತ ಅಂದ್ಬಿಟ್ಟು. ಆಮೇಲೆ ಕುಡಿ, ಖಾಲಿ ಬಾಟ್ಲಿ ತೋರಿಸೋದು ಆಗುತ್ತೆ ಅಂತ ಅವಳು ಕುಡ್ದಿಲ್ಲ ಪಾಪ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದಕ್ಕೆ ಹೆಂಗೆ ನೀರಲ್ಲಿದೆ.
ಸರಿ ಕೊಡು, ನಿನ್ನೆಯಿಂದ ವೆಯ್ಟ್ ಮಾಡಿದ್ದೀನಿ.
ಸೊ Miranda ಟಿಂಗ್
Thank you.
ಕೊಡೋಕೆ ನಾನು ಇದು ಮಾಡ್ತೀನಿ, ಓಪನ್ ಮಾಡ್ತೀಯಾ?
ಏನು ಬೇಡ ಬೇಡ, ನಾನು ಆಗಲ್ಲ ತೋರ್ಸಕ್ಕೆ, ನಾನು ಲಾಂಗ್ ಪ್ರೆಸ್ ಮಾಡಿ.
ತೋರಿಸ್ತೀನಿ ನಮ್ಮ. ಓಕೆ, Miranda. ಅದಾದಮೇಲೆ ಇನ್ನೂ ಯಾವಾಗ ಲೇಸ್ ಪ್ಯಾಕೆಟ್ ಕೊಟ್ಟಿದ್ದು, ಒಂದು ಗ್ರೀನ್ ಕಲರ್ ಲೇಸ್ 10 ರುಪೀಸ್ದು, ಇನ್ನೊಂದು ರೆಡ್ ಟೊಮೆಟೊ ಫ್ಲೇವರ್ ಲೇಸ್ ಕೊಟ್ಟಿದ್ದು ಆ್ಯಕ್ಚುಲಿ.
ಟೊಮೆಟೊ.
ಅದನ್ನು ನಾವು ನಿನ್ನೆ ನೈಟ್ ಓಪನ್ ಮಾಡಿ ತಿನ್ಕೊಂಡು ಡಸ್ಟ್ಬಿನ್ಗೂ ಹಾಕಾಯ್ತು. ಆ್ಯಂಡ್ ಎಲ್ಲ ಸ್ಟಿಕ್ಕರ್ ಕೊಟ್ಟಿದ್ದಾರೆ.
ಅದು ಯೂಸ್ಲೆಸ್ಸು.
ನೋ, ನಾವು ಸ್ಟ್ಯಾಂಪ್ ಮಾಡ್ಬೋದು, ಲ್ಯಾಪ್ಟಾಪ್ ಮೇಲೆ ಸ್ಟ್ಯಾಂಪ್ ಮಾಡ್ಕೊಬೇಕಷ್ಟೇ.
ಅದೇ ಮಾಡ್ಕೊಂಡೇನು ವೇಸ್ಟ್ ತಾನೆ.
ಚೆನ್ನಾಗಿದೆ ಅಲ್ಲ? ಕ್ಯೂಟ್ ಆಗಿದೆ ಅಲ್ಲ?
ಸರಿ, ನಿಂಗೆ ಜಾಬ್ ಬಂತು ಆಯಿತಾ, ಬೇಗ ಮುಗಿಸು ನಿಂದು.
Cutie cutie things, cutie cutie things. ನಮ್ಮ ಅಕ್ಕನ ಜಾಬ್. ಇನ್ನೊಂದು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲ್ಲ ನೀವು, ಪೆಪ್ಸಿ ಕೀಚೈನ್. ಒಂದು keychain.
So she is working for Pepsi.
ಯಾರಿಗಾದ್ರು ಪೆಪ್ಸಿ ಲೇಸ್ ಫ್ರೀ ಆಗಬೇಕು ಅಂತ ಅಂದ್ರೆ ನನ್ನ ಹತ್ರ ಬನ್ನಿ, ನಾನು ತಂದ್ಕೊಡ್ತೀನಿ.
ಕಾಂಟ್ಯಾಕ್ಟ್ ಮಾಡಿ rekha.com.
Subscribe ಮಾಡಿ, ಆಮೇಲೆ ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ ಕಳಿಸ್ತೀನಿ. ನನಗೆ ಇದೊಂದು ಬ್ಯಾಗ್ ಇದೆ, ಕ್ಯೂಟ್ ಬ್ಯಾಗ್ ಅಷ್ಟೇ. ಆಮೇಲೆ ಮಾಮೂಲಿ ಇನ್ನೆಲ್ಲರಿಗೂ ನಾರ್ಮಲಾಗಿ ಕೊಡ್ತಾರಲ್ಲ, ಅದು ನಾರ್ಮಲಾಗಿ ಕೊಟ್ಟಿದ್ದಾರೆ ಅಷ್ಟೇ. ಇದರಲ್ಲಿ ಮತ್ತೆ ಒಂದು ಬುಕ್ ಇದೆ ಆ್ಯಕ್ಚುಲಿ. ಬುಕ್ನ ಮೇಘಕ್ಕ ತೊಗೊಂಡೋಗಿ ಎಲ್ಲೇ ಎಸ್ತಿದ್ದಾಳೆ.
Diary.
ಒಂದು ಡೈರಿ ಇದೆ, ಕ್ಯೂಟ್ ಡೈರಿ. ಅದೆಲ್ಲ ಇಟ್ಟಿದೀಯಾ ನೋಡು ಮೇಘ, ಹಂಗೆ ತೊಗೊಂಡೋಗಿ ತೋರಿಸ್ಕೊಂಬ.
I am working.
ಮೇಘಕ್ಕ ವರ್ಕ್ ಮಾಡ್ತಾ ಇದ್ದಾಳೆ.
Forcing me to do this video. Diary.
ಚೆನ್ನಾಗಿ ಬರ್ತಿದೆ. ಹಾಂ, ಇದೊಂದು ಡೈರಿ ಕೊಟ್ಟಿದ್ದಾರೆ. ಆಮೇಲೆ ಇದ್ರ ಮೇಲೂ ಡೇ ಫಾರ್ ಬೆಟರ್, ಸೇಮ್ ಅದೇ ನಾರ್ಮಲ್ ಡೈರಿ, ಡೇ ಫಾರ್ ಬೆಟರ್.
ಡೈರಿ ನಾನು ತೋರಿಸ್ತೀನಿ.
ಒಂದು ಐಫೋನ್ಸ್. ಇದೊಂಥರ ಡಿಫ್ರೆಂಟ್ ಆಗಿದೆ. ಆ್ಯಕ್ಚುಲಿ ಇವತ್ತು ಆಫೀಸಲ್ಲಿ ಕನೆಕ್ಟ್ ಮಾಡಿದೆ, ಅದು ಕನೆಕ್ಟ್ ಮಾಡಿ ಹಾಕೊಂಡ್ಬಿಟ್ಟು ಮಾತಾಡ್ತಾ ಇದ್ದೀನಿ ನಮ್ಮ ಮ್ಯಾನೇಜರ್ ಸರ್. ನನಗೆ ಸೌಂಡ್ ಆಚೆನೇ ಬರ್ತಾ ಇದೆ, ಏನೋ ನನ್ನ ಸೆಟ್ಟಿಂಗ್ಸ್ ಕರೆಕ್ಟಾಗಿ ಮಾಡಿರಲಿಲ್ಲ ಅನಿಸುತ್ತೆ. ಸೊ ಯಾ, ಇದೊಂದು ಥಿಂಗ್. ಇದೆಲ್ಲ ಆಫೀಸಲ್ಲೂ ಕೊಟ್ಟಿರ್ತಾರೆ. ನನಗೆ ಹಳೆ ಆಫೀಸಲ್ಲೂ ಕೊಟ್ಟಿದ್ರು ಇದು.
ಅಷ್ಟೇ ಫ್ರೆಂಡ್ಸ್, ಇನ್ನೇನು ಕೊಟ್ಟಿಲ್ಲ. ಹಂಗೆ ಒಂದು ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ನೋಡ್ಕೊಂಬಿಡಿ ಪ್ಲೀಸ್, ಆಯಿತಾ?
ಇನ್ನು ತಾಳೆ ತೋರಿಸ್ತೀನಿ.
ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ, ತುಂಬ ಫೋರ್ಸ್ ಮಾಡ್ತಿದ್ದಾಳೆ ಅಂತ I became a videographer.
Charger, but ಚಾರ್ಜರ್ನ ಕ್ಲೀನಾಗಿ ಇದೇ ಥರ ಬಾಟಲ್ ಪ್ಯಾಕ್ ಮಾಡಿದಾರಲ್ಲ, ಆ ಥರ ಪ್ಯಾಕ್ ಮಾಡಿಬಿಟ್ಟು ತುಂಬ ಕ್ಲೀನಾಗಿ ಕೊಟ್ಟಿದ್ದು. ನಾನು ಓಪನ್ ಮಾಡಿ ಕಿತ್ತಾಕಿದ್ದೀನಿ, ನಾನೆಲ್ಲ ಮೇಘಕ್ಕ ಓಪನ್ ಮಾಡಿದ್ದು, ಆಮೇಲೆ ನಾನು ಹಾಕೋಕ್ಕೆ ಹೋಗಿಲ್ಲ. ಸೊ ಚಾರ್ಜರ್ ಕೊಟ್ಟಿದ್ದಾರೆ. ಅದಾದಮೇಲೆ ಲ್ಯಾಪ್ಟಾಪ್. ಇದೆಲ್ಲ ಕಂಪ್ನಿಲೂ ಕಾಮನಾಗಿ ಕೊಡ್ತಾರೆ. ಇದು ಇನ್ಮೇಲೆ ದಿನ ಬೆಳಗ್ಗೆ ಎತ್ಕೊಂಡು ಸಂಜೆ ಎತ್ಕೊಂಡು.
ಅಷ್ಟೇ. ನನ್ನ ಹತ್ರನೂ ಮ್ಯಾಕ್ ಬುಕ್ ಇದೆ ಫ್ರೆಂಡ್ಸ್, ಬಟ್ ನಾನು ಇಷ್ಟು ಓವರಾಗಿ ಆಡಲ್ಲ.
ಮೇಘಕ್ಕನ ಹತ್ರ ಮ್ಯಾಕ್ ಬುಕ್ಕು. ಅವ್ರು ಸ್ವಲ್ಪ ಕಾಸ್ಟ್ಲಿ, ಕಂಪನಿನೇ ಕಾಸ್ಟ್ಲಿ, ಮೇಘಕ್ಕ ಕಾಸ್ಟ್ಲಿ, ಏನು ಮಾಡೋಕ್ಕಾಗಲ್ಲ, ರಿಚ್ ಪೀಪಲ್ ಅವರು. ಬಟ್ ನಮ್ದಂಗಿಲ್ಲ ಅಲ್ವಾ? ಸೊ normal
ಜಾಕ್ ಆಗ್ತಾವಳೆ friends, don't trust her.
think. But ನಾನು ಇದನ್ನು ಲೈಟ್ ನೋಡ್ಬಿಟ್ಟು ಯಾವಾಗಲೂ ಆಫ್ ಆಗಿರುತ್ತೆ ಅಂದ್ಕೊಂಡೇ ಇರ್ತೀನಿ, ಬಟ್ ಆಗ್ತಾನೆ ಇಲ್ಲ.
Nice video. ಆಯ್ತು,
ಅದು ರೀಸೆಂಟಾಗಿ ಗೊತ್ತಾಗಿದ್ದು ಒಂದು ಇನ್ಫಾರ್ಮೇಷನ್ ಏನು ಅಂತ ಅಂದರೆ, ಅದು ಗಾಲ್ಫ್ ಹೆಜ್ ಇದೆ ಅಲ್ಲ, ಸೊ ಅದು ಮಹೇಶ್ ಬಾಬು ಅವ್ರ ಅಪ್ಪಂದಂತೆ, ಅವ್ರು ಮಾರ್ಬಿಟ್ಟಿದ್ದಾರೆ. ಸೊ ಅದೊಂದು ಇನ್ಫೋ ಗೊತ್ತಾಯ್ತು ನನಗೆ ಈಗ ರೀಸೆಂಟಾಗಿ. So laptop.
done. Okay friends, bye, see you soon.
ಏನು ಗೊತ್ತಾ, ನಂದು ಹಳೆ
Will
ಕಂಪ್ನಿಯಲ್ಲಿ ಇಮೇಲ್ ಐಡಿಗೂ ಮತ್ತು ಈ ಇಮೇಲ್ ಐಡಿಗೂ ಏನು ಚೇಂಜಸ್ ಇಲ್ಲ. ಅಲ್ಲಿ molex.com ಅಂತ ಇರೋದನ್ನ ಇಲ್ಲಿ PepsiCo.com ಮಾಡಿದ್ದಾರೆ ಅಷ್ಟೇ, ಇನ್ನೇನು ಚೇಂಜ್ ಇಲ್ಲ.
Rekha dot. So Miranda is from Pepsi.
ಮತ್ತು ಬ್ಯಾಗ್ ಚೆನ್ನಾಗಿದೆ, ಆ್ಯಕ್ಚುಲಿ ಕ್ಯೂಟ್ ಆಗಿದೆ.
ಫುಡ್ ಆರ್ಡರ್ ಮಾಡಿದ್ದೀವಿ, ಬಂದ ತಕ್ಷಣ will come back and continue the video. Bye.
And one more thing. So ID ಚೆನ್ನಾಗಿ ಬಂದಿದೆ ಹೇಳಿ, ನನಗೆ ಗೊತ್ತು ಚೆನ್ನಾಗಿ ಬಂದಿಲ್ಲ ಅಂತ.
ID card.
ಅಲ್ಲೇನಾಯಿತು ಗೊತ್ತಾ ಮೆಕ್ಕ, ಒಂದು ನಾಲ್ಕೈದು ಜನ, ಅಂದರೆ ತುಂಬ ಜನ ಗರ್ಲ್ಸ್ ಇದ್ರು ಅಲ್ಲ, so they are like more age ಅಂದರೆ ನನಗಿಂತ ಸ್ವಲ್ಪ ದೊಡ್ಡದು. ಓಕೆ, ಅವ್ರು ಎಷ್ಟು ವರಿ ಮಾಡ್ತಾಯಿದ್ರು ಗೊತ್ತಾ, ಒಬ್ಬರದು ಇನ್ನೊಂದು ಸತಿ ತೆಗೆದು ಇನ್ನೊಂದು ಸತಿ 3-4 ಟೈಮ್ಸ್ ಫೋಟೋ ಕ್ಲಿಕ್ ಮಾಡಿಸಿದ್ರು. ನಾನು ಒಂದೇ ಸತಿ ಮಾಡಿದ್ದು, ಅಷ್ಟು ಚೆನ್ನಾಗಿ ಬಂದಿಲ್ಲ, ಓಕೆ ಓಕೆ ಬಂದಿದೆ ಅಷ್ಟೇ. ಇನ್ನೊಂದು ಆಪ್ಷನ್ ಇದೆ ಅಂತ, ನಾವೇ ಫೋಟೋ ಕೊಟ್ಟರೆ ಇನ್ನೊಂದು ಮಾಡಿಕೊಡ್ತಾರಂತೆ ಇನ್ನೊಂದು 2-3 ಇಯರ್ಸ್ ಆದಮೇಲೆ. ನನಗೆ ಟ್ಯಾಗ್ ತುಂಬ ಇಷ್ಟ ಆಯಿತು. ಪರ್ಮನೆಂಟ್ ಎಂಪ್ಲಾಯೀಸ್ಗೆ ಬ್ಲೂ ಇದೆ ಮತ್ತು ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗೆ ಗ್ರೀನ್ ಇದೆ.
Okay
okay, ನಂದು ಚೆನ್ನಾಗಿದೆಯಾ?
okay, it's good.
Photo ತೋರಿಸಿಲ್ಲ ಮೇಘಕ್ಕ.
ತೋರಿಸ್ದೆ.
ನೀನು ಹೆಂಗಿದ್ರೂ ಚೆನ್ನಾಗಿಲ್ಲ ಬಿಡೆ ರೇಖಾ.
ಅದಕ್ಕೆ ಅದು ನನಗೆ ಗೊತ್ತು, ಬಟ್ ಎಷ್ಟೆಲ್ಲ ಕೊಟ್ಟರು ಅವರು ನನಗೆ ಅಷ್ಟೇ. ನಮ್ಮ ಮಂಡೆಯಿಂದ ಆಫೀಸ್ ನೋಡೋಣ ಏನೇನು ಕತೆ.
Okay, will continue.
ಬಾಯ್, ಬರ್ತೀನಿ, ಮತ್ತೆ ಬರ್ತೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. Thank you. Actually ನಾವು ಫುಡ್ ಅಂದ್ಕೊಂಡ್ವಿ, ಬಟ್ ಫುಡ್ ಅಲ್ಲ, ಲಾಂಡ್ರಿ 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 ಅಷ್ಟೇ. ನಾನು ಲಿಟ್ರಲಿ ಒಂದು 30-40 ಮಿನಿಟ್ಸ್ ಆಯಿತು ಅನ್ಸುತ್ತೆ ಆರ್ಡರ್ ಮಾಡಿ, ಇನ್ನೂ ಬಂದಿಲ್ಲ. ನಾವೇನು ಅಂದ್ಕೊಳ್ಳಿ, ಓಕೆ ಫುಡ್ ಬಂತು ಜಿನ್ ಜಿನ್ ಅಂತ ಹೋದೆ, ಬಟ್ ಲಾಂಡ್ರಿ ಕೊಟ್ಟರು. ಓಕೆ, ವೆಯ್ಟ್ ಮಾಡ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು.
Still waiting for our order.
S.
ಏನದು ರೇಖಾ?
So guys, at last ನಮ್ಮದು ಆರ್ಡರ್ ಬಂದಿದೆ. ಏ, ಪಾಸ್ತಾ ಅಂತ ಹೇಳಿ ನೂಡಲ್ಸ್ ಕೊಟ್ಟಿದ್ದಾರೆ.
ಹ್ಞೂ, ಸ್ಪೆಗೆಟಿ ಅಂದರೆ ಅದೇನೆ.
ಓಕೆ, ನಂಗೆ ಗೊತ್ತಿರಲಿಲ್ಲ.
It's spaghetti, not pasta.
So ನಾನು ನನಗೆ ಅಂತ ಐಸ್ ಕ್ರೀಮ್ ಮಾಡ್ಕೊಂಡಿದ್ದೆ ಅಷ್ಟೇ. ಆಮೇಲೆ ನಮ್ಮದು PepsiCo ದು ಪೆಪ್ಸಿ. ಓಕೆ, ನಾವು ತಿಂದ್ಬಿಟ್ಟು ನಮ್ಮದು ಡೇನ ಇಲ್ಲಿ ಹೆಂಗೆ ಮಾಡ್ತೀವಿ, ನೀವು ಆರಾಮಾಗಿ ಕಾಣಿಸ್ತಾ ಇದ್ದೀರಾ. ನಮ್ದು ತಿಂದ್ಬಿಟ್ಟು ನಮ್ಮ ಡೇನ ಇವತ್ತಿಗೆ ಹೆಂಗೆ ಮಾಡ್ತೀವಿ, ನೀವು ಆರಾಮಾಗಿ ಹೋಗಿ ಹುಷಾರಾಗಿ ಹೋಗಿ ಮಲ್ಕೊಳ್ಳಿ. ಸೊ ಯಾರ ಬಗ್ಗೆನೂ ಏನೂ ತಲೆ ಕೆಡಿಸ್ಕೊಂಬೇಡಿ, ನಿಮ್ಮದು ನಮ್ಮ ಬಗ್ಗೆ ನಾವು ನೋಡ್ಕೊಂಬಿಟ್ಟು ಆರಾಮಾಗಿರೋಣ. Bye, take care.